ನೋಡಿ, ಈಗ ಪಾಕಿಸ್ತಾನದ ವಿರುದ್ಧವಾಗಿ ಭಾರತ ಸರ್ವಸನ್ನದ್ಧವಾಗಿದೆ. ಪಾಕ್ ಬೆದರಿ ಬೆಂಡಾಗಿದೆ. ಪಾಕಿಸ್ತಾನಿಗಳು ಕೂಡ ಭಾರತವನ್ನ ಬಿಟ್ಟು ತೊಲಗುತ್ತಾ ಇದ್ದಾರೆ. ಕೆಲವು ಕಡೆ ಮನಕಲುಕುವ ದೃಶ್ಯಗಳು ಕಾಣಿಸ್ತಾ ಇದ್ದಾವೆ. ಪಾಕಿಸ್ತಾನದ ಮೇಲೆ ಸಾಫ್ಟ್ ಕಾರ್ನರ್ ಹಾಗಾದ್ರೆ ಅಂತ ಕೆಲವರು ಪ್ರಶ್ನೆ ಮಾಡ್ತಾರೆ. ದಾಳಿ ಮಾಡಿದ್ರು ಭಯೋತ್ಪಾದಕರು, ಪಾಕಿಸ್ತಾನಿಗಳನ್ನ ಇಲ್ಲಿಂದ ಒದ್ದೋಡಿಸ್ತಾ ಇದ್ದಾರೆ. ಕೆಲವು ಕಡೆಗಳಲ್ಲಿ ಕಣ್ಣೀರು ತರಿಸುವಂತಹ ಘಟನೆಗಳು ನಡೀತಾ ಇದ್ದಾವೆ. ಅಪ್ಪನ ಬಳಿ ಹೋಗೋಕೆ ಆಗ್ತಾ ಇಲ್ಲ, ಅಮ್ಮನ ಬಳಿಯೇ ಇರೋಕೂ ಆಗ್ತಾ ಇಲ್ಲ. ನೋಡಿ, ಕೆಲವೊಂದಿಷ್ಟು ಇಂತಹ ಘಟನೆಗಳು ನಡೀತಾ ಇದ್ದಾವೆ. ಕಣ್ಣೀರು ತರಿಸ್ತಾ ಇದೆ ಇಂಡೋ ಪಾಕ್ ಯುದ್ಧ. ಭಾರತದಲ್ಲಿ ಹೆಂಡತಿ, ಪಾಕಿಸ್ತಾನದಲ್ಲಿ ಗಂಡ. ಈಗ ಬೇರೆ ಬೇರೆ. ಪಾಕ್ಗೆ ಮಕ್ಕಳನ್ನ ಕಳಿಸಲಾಗಿದೆ, ಕಳಿಸಲಾಗದೆ ಮೈಸೂರಿನ ಮಹಿಳೆ ಕಣ್ಣೀರು ಹಾಕಿದ್ದಾರೆ. ಮೈಸೂರಿನ ಉದಯಗಿರಿಯ ಮಹಿಳೆ 3 ಮಕ್ಕಳು ಕಣ್ಣೀರು ಹಾಕಿದ್ದಾರೆ. ವಿಸಿಟರ್ ವೀಸಾ ಅಡಿ ಬಂದು ಮಕ್ಕಳು ವಾಸವಾಗಿದ್ರು. ಲಾಂಗ್ ಟರ್ಮ್ ವೀಸಾವನ್ನ ಈ ಮಹಿಳೆ ಹೊಂದಿದ್ದಾರೆ. ಪಾಕ್ನಲ್ಲಿರುವಂತಹ ಗಂಡನ ಫೋನ್ ಸಂಪರ್ಕಕ್ಕೆ ಸಿಗದೆ ಪರದಾಟ ನಡೆಸ್ತಾ ಇದ್ದಾರೆ. ಅಟಾರಿ ಗಡಿಯಲ್ಲಿ ಭಾರತದ ಮಹಿಳೆ ಕಣ್ಣೀರು ಹಾಕುತ್ತಾ ಇದ್ದಾರೆ. ನೋಡಿ, ವಾಘಾ ಅಟಾರಿ ಗಡಿ ಏನಿದೆ, ಈಗ ಪಾಕಿಸ್ತಾನಿಗಳು ಕಣ್ಣೀರು ಹಾಕೊಂಡು ಹೋಗುತ್ತಾ ಇದ್ದಾರೆ. ಆದರೆ ಇಲ್ಲಿ ನಾವು ಯಾವ ವಿಚಾರವಾಗಿ, ಯಾವ ಆಧಾರದ ಮೇಲೆ, ಯಾವ ಹಿನ್ನೆಲೆಯಲ್ಲಿ ಮಾತಾಡಬೇಕಾಗುತ್ತೆ? ಪಾಕಿಸ್ತಾನದವರು ಅಲ್ಲಪ್ಪ, ಈಗ ಪಾಕಿಸ್ತಾನದ ಪರವಾಗಿ ಕೂಡ ಇಲ್ಲಿ ಮಾತಾಡುವ ಹಾಗಿಲ್ಲ. ಏನಾದರೂ ನೆಂಟಸ್ತಿಕೆ ಮಾಡ್ತಾ ಇದ್ದೀವ ನಾವಿಲ್ಲಿ? ಭಾರತೀಯರು ಕೂಡ ಬರ್ತಾ ಇದ್ದಾರೆ ಪಾಕಿಸ್ತಾನದಿಂದ. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಒದ್ದು ಓಡಿಸ್ತಾ ಇದ್ದಾರೆ. ನಾವು ಕಳಿಸಿದ್ರೆ ಇಲ್ಲಿ ತಪ್ಪ? ಹಾಗಾದ್ರೆ ಭಾರತದ ಸುಭದ್ರತೆ.
नहीं कर रहे।
तो आपके वहाँ पे है?
जी, जनवरी में।
कितना वीजा आपके पास था?
45 डेज का था, तो मैं एक्सटेंड करवा करवा के इनको रखा रही थी।
अभी यहाँ हुई आपकी?
वहाँ।
हाँ, हुई।
ये तीन उधर बॉर्न हुए हैं बस। मेरा पासपोर्ट नहीं, मैं कैसे जाऊँ?
आप आए कब थे?
हस्बैंड फोन नहीं उठा रहा है।
आए क्या है?
रमशा हूँ, मैसूर से हूँ, शादी उधर हुई है ना, तो मैं विजिट 8 साल के बाद आई थी यहाँ इंडिया। तो मेरे तीन बच्चे हैं। अभी जो हादसे हुए, कह रहे निकलो निकलो, वहां पर इनको तीनों को रिसीव करने वाला नहीं है। मैं इनको
ಇವಾಗ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ನೋಡ್ತಾ ಇದ್ದೀವಿ, ರಾಷ್ಟ್ರದ ಸಾರ್ವಭೌಮತೆ ಭದ್ರತೆ ವಿಚಾರವಾಗಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಕೆಲವು ಮನಕಲುಕುವ ಘಟನೆಗಳು ಇಲ್ಲಿ ನಾವು ನೋಡ್ತಾ ಇದ್ವಿ, ಸಾಕ್ಷಿ ಆಗ್ತಾ ಇದೆ. ಈ ಕುಟುಂಬದ ಕಥೆ ಏನು? ಈಗ ನೋವಿನಲ್ಲಿ ಆ ಮಹಿಳೆ ಒದ್ದಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಈ ನಿರ್ಧಾರ ಕೆಲವೊಬ್ಬರಿಗೆ ಖುಷಿ ತರ್ತಾ ಇದೆ, ಕೆಲವೊಬ್ಬರಿಗೆ ನೋವನ್ನ ಕೊಡ್ತಾ ಇದೆ ಅಂತ ಅನಿಸ್ತಾ ಇದೆ ಅಲ್ವಾ ಇದು?
ಖಂಡಿತವಾಗಿ ಪ್ರಭು, ಯಾಕೆಂತ ಹೇಳಿದ್ರೆ ಈಗ ಆದಂತಹ ಒಂದು ಘಟನೆಯಿಂದಾಗಿ ಕೇಂದ್ರ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರಗಳೇನಿದ್ದಾವೆ, ಇದು ಒಂದಷ್ಟು ಜನರಿಗೆ ಖುಷಿಯನ್ನು ತಂದಿಟ್ಟರೆ ಮತ್ತೊಂದಷ್ಟು ಜನರಿಗೆ ಸಂಕಷ್ಟವನ್ನು ತಂದೊಡ್ಡಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಮೈಸೂರಿನಿಂದ ರಂಶಾ ಅನ್ನೋ ಒಂದು ಮಹಿಳೆ ಪಾಕಿಸ್ತಾನಕ್ಕೆ ಕಳೆದ 8 ವರ್ಷಗಳ ಹಿಂದೆ ಮದುವೆ ಆಗಿರ್ತಾರೆ. ಅವರು ತಮ್ಮ ಸಂಬಂಧಿಯ ಅಂದರೆ ತಮ್ಮ ಸಹೋದರಿಯ ಮದುವೆಗಾಗಿ ಮೈಸೂರಿಗೆ ಬಂದಿರ್ತಾರೆ. ಇನ್ನ ಬಂದಿರತಕ್ಕಂಥ ರಂಶಾ ಅವರಿಗೆ ಭಾರತದ ಒಂದು ಪೌರತ್ವ ಇರತಕ್ಕಂಥದ್ದು. ಅವರ ಮಕ್ಕಳು ಮೂವರೇನಿರ್ತಾರೆ ಅವರಿಗೆ ಪಾಕಿಸ್ತಾನದ ಒಂದು ಪೌರತ್ವ ಇರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈಗ ಏನು ಈಗಾಗಲೇ ಪೊಲೀಸರು ಇಲ್ಲಿ ಇರತಕ್ಕಂಥ ಪಾಕಿಸ್ತಾನದವರು ಏನಿದ್ದಾರೆ ಅವರು ಪಾಕಿಸ್ತಾನಕ್ಕೆ ತೆರಳಬೇಕು ಅಂತ ಹೇಳಿ ಅವ್ರಿಗೇನು ಆ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಸೂಚನೆಯ ಒಂದು ಹಿನ್ನೆಲೆಯಲ್ಲಿ ಪಾಕಿಸ್ತಾನದಲ್ಲಿ ಇರತಕ್ಕಂಥ ಅವರ ಪತಿ ಏನಿದ್ದಾರೆ, ಮಹಮ್ಮದ್ ಫಾರೂಕ್ ಅಂತಕ್ಕಂಥವ್ರು ಏನಿದ್ದಾರೆ, ಅವರಿಗೆ ತಮ್ಮ ಮಕ್ಕಳನ್ನ ಸೇರಿಸುವಂತಹ ಒಂದು ನಿಟ್ಟಿನಲ್ಲಿ ರಂಶಾ ಅವರು ತಮ್ಮ 3 ಮಕ್ಕಳೊಂದಿಗೆ ಆ ಪಾಕಿಸ್ತಾನದ ಗಡಿಗೆ ತೆರಳಿರ್ತಾರೆ. ಆ ಒಂದು ಗಡಿಗೆ ತೆರಳಿದಂತಹ ಸಂದರ್ಭದಲ್ಲಿ ಮಕ್ಕಳನ್ನ ರಿಸೀವ್ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಮಹಮ್ಮದ್ ಫಾರೂಕ್ ಬಂದಿರೋದಿಲ್ಲ. ಯಾಕೆಂತ ಹೇಳಿದ್ರೆ ಬಂದ್ರೆ ಮೂವರು ಎಲ್ಲರೂ ಒಟ್ಟಿಗೆ ಬರಬೇಕು ಅಂತ ಹೇಳಿರ್ತಾರೆ. ಆದ್ರೆ ಇಲ್ಲಿ ರಂಶಾ ಅವರಿಗೆ ಒಂದು ವೀಸಾದ ಸಮಸ್ಯೆ ಆಗಿರುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಅವರು ಅಲ್ಲಿಗೆ ತೆರಳಲಿಕ್ಕೆ ಸಾಧ್ಯ ಆಗುದಿಲ್ಲ. ಬದಲಿಗೆ ಮಕ್ಕಳನ್ನ ಕಳಿಸ್ಲಿಕ್ಕೆ ಅವರಿಗೆ ಸಾಧ್ಯತೆ ಇರುತ್ತೆ. ಆದ್ರೆ ಮಕ್ಕಳನ್ನ ಸ್ವೀಕಾರ ಮಾಡ್ಲಿಕ್ಕೆ ಅವರ ತಂದೆ ಬರೋದಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಸ್ಯೆಗೆ ಅವರು ಈಡಾಗ್ತಾರೆ. ಅವರಿಗೆ ವೀಸಾ ಸಮಸ್ಯೆ ಏನಾಗಿರುತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ಕೋರ್ಟ್ ಮೆಟ್ಟಿಲನ್ನು ಏರ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು. ಒಂದು ಕಡೆ ಈಗ ಪ್ರಮುಖವಾದಂತಹ ಒಂದು ಅಂಶ ಅಂತ ಹೇಳಿದ್ರೆ ರಂಸಾ ಅವರ ಸಂಬಂಧಿ ಏನಿದ್ದಾರೆ ರಿಜ್ವಾನ್ ಅವರು ಮೈಸೂರಿನಲ್ಲಿ ಕೊಡ್ತಾ ಇರತಕ್ಕಂಥ ಮಾಹಿತಿಯ ಪ್ರಕಾರ ಏನು ಪಾಕಿಸ್ತಾನದ ವಿರುದ್ಧ ಬರ್ತಾ ಇರತಕ್ಕಂಥ ಭಾರತದ ಪೌರತ್ವ ಹೊಂದಿರತಕ್ಕಂಥ ಜನ ಏನಿರ್ತಾರೆ ಅವರು ಬರಲಿಕ್ಕೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಾಗ್ತಾ ಇಲ್ಲ. ಇಲ್ಲಿ ಅಧಿಕಾರಿಗಳು ಅವರನ್ನ ಸ್ವಾಗತ ಮಾಡ್ತಕ್ಕಂಥದ್ದು ಇರ್ಬೋದು, ಅವರ ಸಂಬಂಧಿಗಳು ಅವರನ್ನ ಕರೆದುಕೊಳ್ಳಿಕ್ಕೆ ತಯಾರಿರ್ತಾರೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ಪಾಕಿಸ್ತಾನದ ಪ್ರಜೆಗಳು ಅಲ್ಲಿಗೆ ತೆರಳಲಿಕ್ಕೆ ಏನಿದ್ದಾರೆ ಅವರ ಸಂಬಂಧಿಗಳು ಅವರನ್ನ ಸ್ವೀಕಾರ ಮಾಡ್ಲಿಕ್ಕೆ ಎಲ್ಲೂ ಕೂಡ ಬರ್ತಾ ಇಲ್ಲ. ಹೀಗಾಗಿ ಸಾಕಷ್ಟು ಸಮಸ್ಯೆ ಉಂಟಾಗಿದೆ ಅನ್ನೋ ಒಂದು ಮಾತುಗಳನ್ನು ಕೂಡ ಹೇಳ್ತಾರೆ.
ಓಕೆ.
ಇನ್ನು ಮದುವೆಗಾಗಿ ಬಂದಿದ್ದಂತಹ ರಂಸಾ ಏನಿದ್ದಾರೆ ಅವರಿಗೆ ವೀಸಾ ಸಮಸ್ಯೆ ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ, ಜೊತೆಗೆ ಅವರ ಪತಿ ಅವರನ್ನ ಕರೆದುಕೊಂಡು ಹೋಗ್ಲಿಕ್ಕೆ ಬರದೇ ಇರತಕ್ಕಂಥ ಒಂದು ಹಿನ್ನೆಲೆ ಏನಿದೆ, ಇದರಿಂದಾಗಿ ಸಾಕಷ್ಟು ಸಮಸ್ಯೆಗೀಡಾಗಿರ್ತಕ್ಕಂಥದ್ದು. ಜೊತೆಗೆ ಅವರಿಗೆ ಅಧಿಕಾರಿಗಳು ಕೂಡ ಸ್ಪಂದಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ.